ಓಕೆ.
ಇದು ಒಂದು ಜಪಾನಿ ವಿದ್ಯೆ.
ಅಂದ್ರೆ ನಮ್ಮ ದೇಹದಲ್ಲಿ ಹಾಗಾದ್ರೆ ಒಟ್ಟಾರೆ ಎಷ್ಟು ಚಕ್ರಗಳಿದೆ?
ಒಟ್ಟು ನಮ್ಮಲ್ಲಿ ಎಂಟು ಚಕ್ರಗಳಿದೆ.
ಓಕೆ. ಹಾಂ ಹಾಂ.
ಜೊತೆಗೆ ಇವು ಮಣಿಪೂರಕ ಚಕ್ರ ಏನ್ ಮಾಡುತ್ತೆ ಅಂದ್ರೆ ಸ್ವಾಧಿಷ್ಠಾನ ಚಕ್ರ. ಈ ಚಕ್ರ ಬ್ಲಾಕ್ ಆದಾಗ ಗರ್ಭಕೋಶದ ಸಮಸ್ಯೆ ಬರುತ್ತೆ. ಮೂಲಾಧಾರ ಚಕ್ರ, ಈ ಮೂಲಾಧಾರ ಚಕ್ರ ನಮ್ಮ ಎಲ್ಲಾ ಚಕ್ರಗಳಿಗೂ ಅದೇನಾಗುತ್ತೆ ಅಂದ್ರೆ ಬೇರು. ಆ ಚಕ್ರ ಬ್ಲಾಕ್ ಆದಾಗ ಏನಾಗುತ್ತೆ ಅಂತಂದ್ರೆ
ಓಕೆ, ಹಾಗಾದ್ರೆ ನಾವು ಅದನ್ನ ಫೀಲ್ ಮಾಡೋಕ್ಕಾಗಲ್ಲ, ಚಕ್ರ ಇಂಥದ್ದೇ ಸ್ಥಳದಲ್ಲಿ ಇದೆ ಅಂತ ಹೇಳ್ಬಿಟ್ಟು ನಮಗೆ ಗೊತ್ತಾಗಲ್ಲ.
ಗೊತ್ತಾಗೋದಿಲ್ಲ. ಯಾಕೆ ಗೊತ್ತಾಗೋದಿಲ್ಲ ಅಂದ್ರೆ ಕೆಲವು ಆಧ್ಯಾತ್ಮಿಕವಾಗಿ ಇರುವಂಥದ್ದನ್ನ ನಾವೇನು ಕೆಲವು ನಾವು ನೋಡಿ ಇದು ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್.
ಈಗ ನಮಗೆ ದೈವಿಶಕ್ತಿ ಇದೆ ಅಂತ ಗೊತ್ತಿದೆ ನಮಗೆ, ಬಟ್ ಆ ದೈವಿ ಶಕ್ತಿ ನಾವು ನೋಡೋಕ್ಕಾಗೋದಿಲ್ಲ.
ಓಕೆ.
ಗಾಳಿ ಇದೆ ಅಂತ ಗೊತ್ತಿದೆ, ಬಟ್ ಗಾಳಿಯನ್ನು ನಾವು ನೋಡೋಕ್ಕಾಗೋದಿಲ್ಲ.
ಹ್ಮ್ ಹ್ಮ್ ಹ್ಮ್.
ಈ ಥರ ಕೆಲವು ಆಧ್ಯಾತ್ಮಿಕ ವಿಚಾರದಲ್ಲಿ ನಾವು ಎಲ್ಲವನ್ನು ಸಹ ಸುಮಾರು ಐನೂರನೇ ಒಂದು ಇಸ್ವಿಯಲ್ಲಿ ಗೌತಮ ಬುದ್ಧ ಸ್ಪರ್ಶ ಚಿಕಿತ್ಸೆಯ ಮುಖಾಂತರ, ಅಂದರೆ ನಾವು ಹಸ್ತಗಳಿಗೆ ಪ್ರಕೃತಿಯಿಂದ ಬರುವಂತಹ ಒಂದು ಎನರ್ಜಿಯನ್ನು ಹಸ್ತಗಳಿಗೆ ಕನೆಕ್ಟ್ ಮಾಡಿಕೊಂಡು ಅದರ ಮುಖಾಂತರ ನೊಂದು ಬಂದವ್ರಿಗೆ ಅಥವಾ ಕಾಯಿಲೆಯಿಂದ ಬಳಲಿ ಬಂದವ್ರಿಗೆ ತಲೆ ಮೇಲೆ ಕೈ ಇಟ್ಟು, ಅಂದರೆ ಅವರ ಸಹಸ್ರಾರ ಚಕ್ರದ ಮುಖಾಂತರ ಈ ಎನರ್ಜಿಯನ್ನು ಅವರ ದೇಹಕ್ಕೆ ಬಿಟ್ಟು ಸಮಸ್ಯೆಯನ್ನು ಕ್ಲಿಯರ್ ಮಾಡ್ತಾಯಿದ್ರು.
ಹ್ಮ್ ಹ್ಮ್. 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 ಹ್ಮ್ ಹ್ಮ್.
ಜನಗಳಿಗೆ ಗೌತಮ ಬುದ್ಧ ಅವರು ಸೇವೆಯನ್ನು ಮಾಡ್ತಾ ಇರಬೇಕಾದ್ರೆ ಹಲವಾರು ಕಾರಣಗಳಿಂದ ಅವರು ದೇಶ ಪರ ಪರ್ಯಟನೆಯನ್ನು ಮಾಡಿ ವಿದೇಶಗಳಿಗೆ ಹೋದಾಗ ಅಲ್ಲಿ ಏನು ಮಾಡ್ತಾರೆ, ಜಪಾನ್ ದೇಶಕ್ಕೆ ಹೋಗ್ತಾರೆ.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಅಲ್ಲಿ ಕೆಲವರಿಗೆ ಈ ಒಂದು ವಿದ್ಯೆಯ ಬಗ್ಗೆ ಅಥವಾ ಅಲ್ಲಿ ಕಾಯಿಲೆಗಳ ಬಗ್ಗೆ ಒಂದು ಅಧ್ಯಯನವನ್ನು ಮಾಡಿ ಈ ವಿದ್ಯೆಯ ಮುಖಾಂತರ ಯಾವ ರೀತಿ ಕ್ಲಿಯರನ್ನು ಮಾಡಬೇಕಂತ ಎಲ್ಲ ಒಂದು ಅಧ್ಯಯನದಲ್ಲಿ ಹಲವಾರು ಜನರಿಗೆ ಈ ವಿಷಯ ಹೋಗಿ ಮುಟ್ಟುತ್ತೆ.
ಹ್ಮ್. ಹ್ಮ್ ಹ್ಮ್.
ಈ ಅಧ್ಯಯನ ಅಂದರೆ ಒಂದು ಸ್ಪರ್ಶ ಚಿಕಿತ್ಸೆಯ ಅಧ್ಯಯನ ಹೇಗಿದೆ, ಅದರಿಂದ ಜನಗಳಿಗೆ ಹೇಗೆ ಕ್ಲಿಯರ್ ಮಾಡ್ತಾಯಿದ್ದಾರೆ ಅಂತ ಗೊತ್ತಾಗುತ್ತೆ.
ಹ್ಮ್.
ಖಂಡಿತ ಬೇಕಾದಷ್ಟು ವಿಧಾನಗಳಿದೆ ಮೇಡಮ್.
ಓಕೆ.
ಅದರಲ್ಲಿ ಬಂದು ನಮಗೆ ನಾವೇ ಮಾಡ್ಕೊಳ್ಳೋಂಥ ಸ್ಪರ್ಶ ಚಿಕಿತ್ಸಾ ತಂತ್ರ ಅಂತ ಬರುತ್ತೆ.
ಓಕೆ.
ದೂರದಲ್ಲಿರೋರ ಮಡಿಗೆ ಡಿಸ್ಟೆನ್ಸ್ ಹೀಲಿಂಗ್ ಅಂತ, ಅಂದರೆ ದೂರ ಚಿಕಿತ್ಸಾ ತಂತ್ರ ಅಂತ ಬರುತ್ತೆ. ಮತ್ತು ನಮ್ಮ ಕೋರಿಕೆಗಳಿಗೆ, ನಮ್ಮ ಸಮಸ್ಯೆಗಳಿಗೆ ಮಾಡ್ಕೊಳ್ಳೋಂಥದ್ದು ಅಕುಂಚನ ವಿಧಾನ ಅಂತ ಬರುತ್ತೆ.
ಅಂದ್ರೆ ನಮ್ಮ ದೇಹದಲ್ಲಿ ಹಾಗಾದ್ರೆ ಒಟ್ಟಾರೆ ಎಷ್ಟು ಚಕ್ರಗಳಿದೆ?
ಒಟ್ಟು ನಮ್ಮಲ್ಲಿ ಎಂಟು ಚಕ್ರಗಳಿದೆ.
ಓಕೆ. ಹಾಂ ಹಾಂ.
ಜೊತೆಗೆ ಇವು ಮಣಿಪೂರಕ ಚಕ್ರ ಏನು ಮಾಡುತ್ತೆ ಅಂದರೆ ನಮ್ಮ ದೇಹದ ಉಷ್ಣೋಗ್ರತೆಯನ್ನು ಮೇಂಟೈನ್ ಮಾಡ್ತಾ ಇರುತ್ತೆ. ಅಲ್ಲಿಗೆ ಬಂದು ಅಗ್ನಿ ಅಧಿಪತಿ ಇರ್ತಾನೆ.
ಹ್ಮ್.
ಆಗೇನಾಗುತ್ತೆ, ಆ ಚಕ್ರ ಏರುಪೇರು ಆದಾಗ ನಮ್ಮ ದೇಹಕ್ಕೆ ಸಿಗಬೇಕಾದಂಥ ಉಷ್ಣಾಂಶದಲ್ಲಿ ತುಂಬ ಏರುಪೇರು ಆಗುತ್ತೆ.
ಹ್ಮ್.
ಮುಖ್ಯವಾಗಿ ಪೈಲ್ಸ್ ಬರುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ.
ಹ್ಮ್ ಹ್ಮ್.
ಮತ್ತು ಆರ್ಗನ್ಸ್ ಎಲ್ಲ ಏನಾಗುತ್ತೆ ಅಂದರೆ ಪ್ರಾಬ್ಲಮ್ಗೊಳಗಾಗುತ್ತೆ.
ಹ್ಮ್ ಹ್ಮ್.
ನೆಕ್ಸ್ಟು ನಮಗೆ ನೆಕ್ಸ್ಟು ಬಂದಾಗ ನಮಗೆ ಸ್ವಾಧಿಷ್ಠಾನ ಚಕ್ರ, ಈ ಚಕ್ರ ಬ್ಲಾಕ್ ಆದಾಗ ಗರ್ಭಕೋಶದ ಸಮಸ್ಯೆ ಬರುತ್ತೆ, ಮೂತ್ರಕೋಶದ ಪ್ರಾಬ್ಲಮ್ ಬರುತ್ತೆ, ಅಡ್ರಿನಲ್ ಗ್ರಂಥಿಗಳ ಸಮಸ್ಯೆ ಬರುತ್ತೆ, ಮಕ್ಕಳಾಗದೇ ಇರೋದು, ಪೀರಿಯಡ್ ಪ್ರಾಬ್ಲಮ್ ಈ ಥರ ಬರುತ್ತೆ.
ಹ್ಮ್. ಹ್ಮ್ ಹ್ಮ್. ಓಕೆ.
ಮತ್ತು ನೆಕ್ಸ್ಟು ಮೂಲಾಧಾರ ಚಕ್ರ. ಈ ಮೂಲಾಧಾರ ಚಕ್ರ ನಮ್ಮ ಎಲ್ಲ ಚಕ್ರಗಳಿಗೂ ಅದೇನಾಗುತ್ತೆ ಅಂದರೆ ಬೇರು. ಆ ಚಕ್ರ ಬ್ಲಾಕ್ ಆದಾಗ ಏನಾಗುತ್ತೆ ಅಂತಂದರೆ ನಮ್ಮ ದೇಹದ ಭೌತಿಕ ಸೂಕ್ಷ್ಮ ಶರೀರವನ್ನು ಅದು ಮೇಂಟೈನ್ ಮಾಡ್ತಾ ಇರುತ್ತೆ.
ಹ್ಮ್.
ಇಡೀ ನಮ್ಮ ಭೌತಿಕ ಸೂಕ್ಷ್ಮ ಶರೀರನ ಏನಾಗುತ್ತೆ, ಡೌನ್ ಆಗುತ್ತೆ. ಈ ಥರ ಪ್ರಾಬ್ಲಮ್ಸ್ ಆಗುತ್ತೆ. ಆದ್ದರಿಂದ ನಮ್ಮ ಎಲ್ಲ ಚಕ್ರಗಳು ತುಂಬ ಇಂಪಾರ್ಟೆಂಟ್ ಇರುತ್ತೆ. ನಾವೇನು ಮಾಡ್ತೀವಿ, ಯಾವ ಕಾಯಿಲೆಯಿಂದ ಬರ್ತಾರೋ ನಾವು ಆ ಚಕ್ರವನ್ನು ಯಾವ ರೀತಿ ಆ್ಯಕ್ಟಿವೇಟ್ ಮಾಡ್ಕೋಬೇಕು, ಯಾವ ರೀತಿ ಆ ಚಕ್ರಕ್ಕೆ ನಾವು ಹೀಲಿಂಗನ್ನು ಕೊಟ್ಟಾಗ ಏನಾಗುತ್ತೆ ಅಂದರೆ, ಈಗ ಡಾಕ್ಟ್ರು ನಮಗೆ ಏನಂತ ನಮಗೆ ಟ್ರೀಟ್ಮೆಂಟನ್ನು ಕೊಡ್ತಾ ಇದ್ದಾರೋ ಅದು ಈ ಹೀಲಿಂಗ್ ಅಲ್ಲಿ ಹೋಗಿ, ಈ ಶಕ್ತಿ ಅಲ್ಲಿ ಹೋಗಿ ಏನಾಗುತ್ತೆ, ಆ ಟ್ರೀಟ್ಮೆಂಟ್ಗೆ ಬಾಡಿ ಸ್ಪಂದಿಸಿ ಆ ಕಾಯಿಲೆಯಿಂದ ರಿಸಲ್ಟನ್ನು ತಗೋತಾರೆ.
ಹ್ಮ್. ಓಕೆ. ಹಾಗಾದ್ರೆ ನಾವು ಅದನ್ನ ಫೀಲ್ ಮಾಡಕ್ಕಾಗಲ್ಲ, ಚಕ್ರ ಇಂಥದ್ದೇ ಸ್ಥಳದಲ್ಲಿ ಇದೆ ಅಂತ ಹೇಳ್ಬಿಟ್ಟು ನಮಗ್ ಗೊತ್ತಾಗಲ್ಲ.
ಗೊತ್ತಾಗೋದಿಲ್ಲ. ಯಾಕೆ ಗೊತ್ತಾಗೋದಿಲ್ಲ ಅಂದರೆ, ಕೆಲವು ಆಧ್ಯಾತ್ಮಿಕವಾಗಿ ಇರುವಂಥದ್ದನ್ನು ನಾವೇನು ಕೆಲವು ನಾವು ನೋಡಿ ಇದು ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್.
ಈಗ ನಮಗೆ ದೈವಿ ಶಕ್ತಿ ಇದೆ ಅಂತ ಗೊತ್ತಿದೆ ನಮಗೆ, ಬಟ್ ಆ ದೈವಿ ಶಕ್ತಿನ ನಾವು ನೋಡೋಕ್ಕಾಗೋದಿಲ್ಲ.
ಓಕೆ.
ಗಾಳಿ ಇದೆ ಅಂತ ಗೊತ್ತಿದೆ, ಬಟ್ ಗಾಳಿಯನ್ನು ನಾವು ನೋಡೋಕ್ಕಾಗೋದಿಲ್ಲ.
ಹ್ಮ್ ಹ್ಮ್ ಹ್ಮ್.
ಈ ಥರ ಕೆಲವು ಆಧ್ಯಾತ್ಮಿಕ ವಿಚಾರದಲ್ಲಿ ನಾವು ಎಲ್ಲವನ್ನು ಸಹ ನೋಡಿ ನಾವು ಡಿಸೈಡ್ ಮಾಡೋಕ್ಕೆ ಆಗೋದಿಲ್ಲ.
ಹ್ಮ್. ಓಕೆ.
ನಮ್ಗೆ ಆದರೆ ಇಂಥದಕ್ಕೆ ಹೀಗಿದೆ ಅಂತ ನಮಗೆ ಅದು ದೊಡ್ಡವ್ರು ಹೇಳಿರ್ತಾರೆ, ನಮ್ಮ ಋಷಿ ಮುನಿಗಳು ಹೇಳಿರ್ತಾರೆ, ಅದರ ಪ್ರಕಾರವಾಗಿ ನಾವು ಮಾಡ್ಕೊಂಬರ್ಬೇಕು.
ಹ್ಮ್ ಹ್ಮ್.
ಪ್ರತಿಯೊಂದನ್ನು ನಾವು ಕಣ್ಣಲ್ಲಿ ನೋಡಲೇಬೇಕನ್ನಂಗಿದ್ರೆ ಎಷ್ಟೋ ವಿಚಾರಗಳನ್ನು ನಾವು ಕಣ್ಣಲ್ಲಿ ನೋಡೋಕ್ಕೆ ಆಗೋದಿಲ್ಲ,
ಖಂಡಿತ ಹೌದು. ಈಗ ರೇಖಿ ಅನ್ನೋದು ಒಂದು ವಿದ್ಯೆನ, ಒಂದು ಕಲೆನಾ?
ಕಲೆ ಬರೋದಿಲ್ಲ ಮೇಡಮ್. ರೇಖಿ ಅನ್ನೋದು ಒಂದು ವಿದ್ಯೆ, ಇದು ಇದು ಒಂದು ಜಪಾನಿ ವಿದ್ಯೆ.
ಓಕೆ.
ಆದರೆ ಇದು ನಾವು ಜಪಾನಿ ವಿದ್ಯೆ ಅಂತ ನಾವು ಹೇಳ್ತಾ ಇದ್ದೀವಿ, ಆದರೆ ನಿಜವಾಗ್ಲೂ ಹೇಳ್ಬೇಕಂದಾಗ ಇದು ಜಪಾನಿ ವಿದ್ಯೆ ಅಲ್ಲ. ಇದು ಬಂದು ಸುಮಾರು ಐನೂರನೇ ಒಂದು ಇಸ್ವಿಯಲ್ಲಿ ಗೌತಮ ಬುದ್ಧ ಸ್ಪರ್ಶ ಚಿಕಿತ್ಸೆಯ ಮುಖಾಂತರ, ಅಂದರೆ ನಾವು ಹಸ್ತಗಳಿಗೆ ಪ್ರಕೃತಿಯಿಂದ ಬರುವಂತಹ ಒಂದು ಎನರ್ಜಿಯನ್ನ ಹಸ್ತಗಳಿಗೆ ಕನೆಕ್ಟ್ ಮಾಡಿಕೊಂಡು ಅದರ ಮುಖಾಂತರ ನೊಂದು ಬಂದವ್ರಿಗೆ ಅಥವಾ ಕಾಯಿಲೆಯಿಂದ ಬಳಲಿ ಬಂದವ್ರಿಗೆ ತಲೆ ಮೇಲೆ ಕೈ ಇಟ್ಟು, ಅಂದರೆ ಅವರ ಸಹಸ್ರಾರ ಚಕ್ರದ ಮುಖಾಂತರ ಈ ಎನರ್ಜಿಯನ್ನು ಅವರ ದೇಹಕ್ಕೆ ಬಿಟ್ಟು ಸಮಸ್ಯೆಯನ್ನು ಕ್ಲಿಯರ್ ಮಾಡ್ತಾಯಿದ್ರು.
ಹ್ಮ್ ಹ್ಮ್. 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 ಹ್ಮ್ ಹ್ಮ್. ಹ್ಮ್. ಒಂದ್ ರೀತಿಯಾಗಿ ಅದು ಹೇಳ್ಬೇಕಂದ್ರೆ ದಿವ್ಯ ಶಕ್ತಿ ಮುಖಾಂತರ ನೋಡುವಂಥದ್ದಂತ ಹೇಳ್ಬೋದಾ?
ಹೌದು, ದಿವ್ಯ ಶಕ್ತಿ ನೋಡೋದು ತರಡೈ ಬರುತ್ತೆ ಅದಕ್ಕೆ.
Okay okay.
ಇಲ್ಲಿ ದಿವ್ಯ ಶಕ್ತಿ ಬೇರೆ, ಇದು ರೇಖಿ ಶಕ್ತಿ ಅಂದಾಗ ಏನಾಗ್ತಂದರೆ ಪಕ್ಕ ಒಂದು ಶಕ್ತಿಯನ್ನು ನಾವು ತಗೊಳ್ಳೋದು.
ಓಕೆ.
ದಿವ್ಯ ಶಕ್ತಿ ಅಂದರೆ ಯಾವುದಕ್ಕೆ ಅದು ಕನೆಕ್ಟ್ ಆಗುತ್ತಂದರೆ, ನಾವು ಮಾನಸಿಕವಾಗಿ ಶಕ್ತಿಯನ್ನು ತುಂಬೋದು, ಮಾನಸಿಕವಾಗಿ ಹೋದಾಗ ಅದು ದಿವ್ಯ ಶಕ್ತಿ ಅಂತ ಬರುತ್ತೆ.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಈ ಥರ ಒಂದು ಜನಗಳಿಗೆ ಗೌತಮ ಬುದ್ಧ ಅವರು ಸೇವೆಯನ್ನು ಮಾಡ್ತಾ ಇರಬೇಕಾದ್ರೆ ಹಲವಾರು ಕಾರಣಗಳಿಂದ ಅವರು ದೇಶ ಪರ ಪರ್ಯಟನೆಯನ್ನು ಮಾಡಿ ವಿದೇಶಗಳಿಗೆ ಹೋದಾಗ ಅಲ್ಲಿ ಏನು ಮಾಡ್ತಾರೆ, ಜಪಾನ್ ದೇಶಕ್ಕೆ ಹೋಗ್ತಾರೆ.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಅಲ್ಲಿ ಕೆಲವರಿಗೆ ಈ ಒಂದು ವಿದ್ಯೆಯ ಬಗ್ಗೆ ಅಥವಾ ಅಲ್ಲಿ ಕಾಯಿಲೆಗಳ ಬಗ್ಗೆ ಒಂದು ಅಧ್ಯಯನವನ್ನು ಮಾಡಿ ಈ ವಿದ್ಯೆಯ ಮುಖಾಂತರ ಯಾವ ರೀತಿ ಕ್ಲಿಯರನ್ನು ಮಾಡಬೇಕಂತ ಎಲ್ಲ ಒಂದು ಅಧ್ಯಯನದಲ್ಲಿ ಹಲವಾರು ಜನರಿಗೆ ಈ ವಿಷಯ ಹೋಗಿ ಮುಟ್ಟುತ್ತೆ.
ಹ್ಮ್. ಹ್ಮ್ ಹ್ಮ್.
ಈ ಅಧ್ಯಯನ ಅಂದರೆ ಒಂದು ಸ್ಪರ್ಶ ಚಿಕಿತ್ಸೆಯ ಅಧ್ಯಯನ ಹೇಗಿದೆ, ಅದರಿಂದ ಜನಗಳಿಗೆ ಹೇಗೆ ಕ್ಲಿಯರ್ ಮಾಡ್ತಾಯಿದ್ದಾರೆ ಅಂತ ಗೊತ್ತಾಗುತ್ತೆ.
ಹ್ಮ್.
ಆಗ ಮತ್ತೆ ಅವರು ನಮ್ಮ ದೇಶಕ್ಕೆ ವಾಪಸ್ ಬಂದಾಗ ಇವರನ್ನು ಹುಡ್ಕೊಂಡು ಉಸುಯಿಯವರು ಬರ್ತಾರೆ ನಮ್ಮ ದೇಶಕ್ಕೆ.
ಹ್ಮ್ ಹ್ಮ್. ಹ್ಮ್.
ಆಗ ನಮ್ಮ ದೇಶಕ್ಕೆ ಬಂದಾಗ ಇಲ್ಲಿ ಅವರು ಸಿಗೋದಿಲ್ಲ. ಆಗ ಇವರು ಸಿಗದೇ ಇದ್ದಾಗ ಮತ್ತೆ ಅವರು ಜಪಾನ್ ದೇಶಕ್ಕೆ ವಾಪಸ್ ಹೋಗಿ ಅಲ್ಲಿ ಕುರಾಮ ಅನ್ನೋ ಒಂದು ಪರ್ವತದ ಮೇಲೆ ನಲವತ್ತೆಂಟು ದಿನಗಳ ಕಾಲ ಅವರು ಒಂದು ತಪಸ್ಸನ್ನು ಮಾಡಿದಾಗ ಅವರ ಕಣ್ಣು ಮುಂದೆ ಕೆಲವು ಸಿಂಬಲ್ಸ್ ಅಂತ ಬರುತ್ತೆ, ಚಿಹ್ನೆಗಳು ಕಣ್ಮುಂದೆ ಬರುತ್ತೆ.
ಹ್ಮ್. ಹ್ಮ್. ಹ್ಮ್ ಹ್ಮ್. ಓಕೆ. ಹ್ಮ್.
ಆ ಒಂದು ಚಿಹ್ನೆಗಳಿಗೆ ಒಂದು ಉಸುಯಿ ರೇಖೆ ಅಂತ ಹೆಸರನ್ನು ಅವರು ಮಾಡಿ ಅವ್ರೇನು ಮಾಡ್ತಾರೆ, ಆ ಒಂದು ಸಿಂಬಲ್ಸನ್ನು ಯೂಸ್ ಮಾಡಿ ಆ ಸಿಂಬಲ್ಸನ್ನು ಯೂಸ್ ಮಾಡಿ ಯಾವ ರೀತಿ ಹೀಲಿಂಗನ್ನು ಮಾಡಬೇಕಂತ ಒಂದು ಮೆಥಡನ್ನು ಅವರು ಸೃಷ್ಟಿ ಮಾಡ್ತಾರೆ.
ಒಂದು ಮೆಥಡನ್ನು ಜನಗಳಿಗೆ ಕೊಡ್ತಾರೆ. ಈಗ ಇಲ್ಲಿ ಶಕ್ತಿ ಇದೆ, ಇಲ್ಲಿ ಮನುಷ್ಯ ಇದ್ದಾನೆ. ಆ ಒಂದು ಶಕ್ತಿಯನ್ನು ಆ ಮನುಷ್ಯನಿಗೆ ಕೊಡಬೇಕಾದ್ರೆ ಮಧ್ಯೆ ಏನು ನಾವು ಅದನ್ನು ಹ್ಯಾಡ್ ಮಾಡಬೇಕು, ಆ ಸಿಂಬಲ್ಸನ್ನು ಹ್ಯಾಡ್ ಮಾಡಿ ಅದನ್ನು ಕೊಡ್ತಾರೆ. ಅದಕ್ಕೆ ಅವರು ಏನು ಮಾಡ್ತಾರೆ, ಅದೇ ದೇಶದಲ್ಲಿ ಮತ್ತೆ ಅವರು ಹಯಾಶಿ ಅಂತ ಬರ್ತಾರೆ, ಮೇಡಮ್ ಟಕಾಟ ಅಂತ ಬರ್ತಾರೆ. ಇವತ್ತು ಅವರು ಮೂರು ಜನ ನಮಗೆ ಗುರೂಜಿಗಳಾಗಿ ನಿಂತಿದ್ದಾರೆ.
ಓಕೆ, ಹಾಗಾದ್ರೆ ನಮ್ಮ ರೇಖಿಗೆ ಇಷ್ಟು ಸಹಸ್ರಮಾನದ ಇತಿಹಾಸ ಇದೆ.
ಹೌದು,
ರೇಖಿಯಲ್ಲೂ ಕೂಡ ವಿಧಾನಗಳು ಬರುತ್ತಾ?
ಖಂಡಿತ ಬೇಕಾದಷ್ಟು ವಿಧಾನಗಳಿದೆ ಮೇಡಮ್.
ಓಕೆ
ಅದರಲ್ಲಿ ಬಂದು ನಮಗೆ ನಾವೇ ಮಾಡ್ಕೊಳ್ಳೋಂಥ ಸ್ಪರ್ಶ ಚಿಕಿತ್ಸಾ ತಂತ್ರ ಅಂತ ಬರುತ್ತೆ.
ಓಕೆ
ದೂರದಲ್ಲಿರೋರ ಮಡಿಗೆ ಡಿಸ್ಟೆನ್ಸ್ ಹೀಲಿಂಗ್ ಅಂತ, ಅಂದರೆ ದೂರ ಚಿಕಿತ್ಸಾ ತಂತ್ರ ಅಂತ ಬರುತ್ತೆ. ಮತ್ತು ನಮ್ಮ ಕೋರಿಕೆಗಳಿಗೆ, ನಮ್ಮ ಸಮಸ್ಯೆಗಳಿಗೆ ಮಾಡ್ಕೊಳ್ಳೋಂಥದ್ದು ಅಕುಂಚನ ವಿಧಾನ ಅಂತ ಬರುತ್ತೆ. ಮತ್ತು ನಾವು ಇನ್ನೂ ಅದು ಮುಂದೆ ನಾವು ಈ ವಿದ್ಯೆನ ಇನ್ನೂ ಅದರಲ್ಲಿ ಎಷ್ಟು ಇದು ಅಂತ ನೋಡಿದಾಗ ಅದರಲ್ಲಿ ಬಂದು ಬೇಕಾದಷ್ಟು ಇದೆ, ಎಲ್ಲ ವಿದ್ಯೆಗಳು ಇದೆ.
ಓಕೆ
ಇನ್ನು ಸುಮಾರು ಥರ ರೇಖೆಗಳು ಮತ್ತು ಸುಮಾರು ಥರ ವಿದ್ಯೆಗಳು ಅದರಲ್ಲಿದೆ.
ಓಕೆ ಡಾಕ್ಟರ್ ಭರಣಿರಾಜ್ ಅವರು ಎಷ್ಟು ವಿದ್ಯೆಗಳಲ್ಲಿ ಪರಿಣಿತರಾಗಿದ್ದಾರೆ ಹಾಗಾದ್ರೆ?
ನಾನು ಇದರಲ್ಲಿ ಬಂದು ಉಸುಯಿ ರೇಖಿ, ಕರುಣಾ ರೇಖಿ, ರೈನ್ಬೋ ರೇಖಿ, ರಾಜಕ್ರಿಯಾ ರೇಖಿ, ಮ್ಯಾಗ್ನಿಫೈಡ್ ಹೀಲಿಂಗ್, ಅಮ್ಮಾದ್ಯು, ಕ್ರಿಸ್ಟಲ್ ಹೀಲಿಂಗ್, ಮತ್ತು ಪೂರ್ವ ಜನ್ಮ ಒಂದು ತಗೊಂಡು ಹೋಗುವಂಥದ್ದು, ಅಂದರೆ ಹಿಪ್ನೋಟೈಸಲ್ಲಿ ಅದು ಎರಡು ಮೂರು ಥರ ಬರುತ್ತೆ ಅದರಲ್ಲಿ.
ಹ್ಮ್ ಹ್ಮ್
ಅಂದರೆ ಪಾಸ್ಟ್ ಲೈಫ್ ಥೆರಪಿ ಅಂತ ಒಂದು ಬರುತ್ತೆ, ಮತ್ತು ಸ್ಪಿರಿಟ್ ರಿಲೀಸ್ಮೆಂಟ್ ಅಂತ ಒಂದು ಬರುತ್ತೆ.
ಹ್ಮ್ ಹ್ಮ್
ಅದರಲ್ಲಿ ಮೂರು ವಿಧ ವಿದ್ಯೆಗಳು ಬರುತ್ತೆ.
ಓಕೆ
ಮತ್ತು ನೆಗೆಟಿವ್ ಎನರ್ಜಿ ರಿಮೂವ್ ಮಾಡೋದು, ಅದರಲ್ಲಿ ಮೂರು ಕೋರ್ಸನ್ನು ಮಾಡ್ಕೊಂಡಿದ್ದೀನಿ.
ಓಕೆ ಹಾಗಾದ್ರೆ ನೀವು ನೀವು ಹೇಳೋ ಪ್ರಕಾರ ನೀವು ಕರಗತ ಮಾಡ್ಕೊಂಡಿರೋದು ಇವಾಗ ರೇಖಿ ಇದರಲ್ಲಿ ಹತ್ತು ವಿದ್ಯೆಗಳು ಅಂತ ಹೇಳ್ಬೋದು.
ಹೌದು ಮ್ಯಾಮ್.
ಓ ಮೈ ಗಾಡ್, ಅಷ್ಟು ಎಕ್ಸ್ಪರ್ಟ್ ಆಗಿದ್ದೀರಲ್ಲ ಮೇಡಮ್. ಹಾಗಾದ್ರೆ ಸಾಕಷ್ಟು ವಿಚಾರಗಳನ್ನ ನಾವಿವತ್ತು ಮಾತಾಡ್ಬೋದು.